ನೋಡಿ ಫ್ರೆಂಡ್ಸ್, ಇದೊಂದು Meeshoದಲ್ಲಿ ಒಂದು ತರಿಸಿದ್ದೆ. ಇವಾಗ ಕೌದೊಂದು ಡಿಸೈನ್ ಬಂದಿದೆ ಗೊತ್ತಾ, ಅದನ್ನು ತರಿಸಿದೆ. ನೋಡೋಣ ಹೆಂಗಿರುತ್ತೆ ಅಂತ ನೋಡೋಣ ಬನ್ನಿ. ಅದು ನಾನು ತೊಗೊಂಡ್ಮೇಲೆ ಗೊತ್ತಾಯಿತು, ಅದೆಲ್ಲ 3/4% ಜನ ರಿಟರ್ನ್ ಮಾಡಿದ್ದಾರೆ ಅಂತ ಗೊತ್ತಾಯಿತು. ನಾನು ಆಲ್ರೆಡಿ ಬುಕ್ ಮಾಡಿಬಿಟ್ಟಿದ್ದೆ. ನೋಡೋಣ ನಮ್ಗೆ ಹೆಂಗೆ ಬರುತ್ತೋ ಆಮೇಲೆ ನೋಡಿಕೊಂಡು ನಾವು ರಿಟರ್ನ್ ಕೊಡೋಣ ಅಂದ್ಕೊಂಡು ಇವತ್ತು ಬಂತು. ನೋಡೋಣ ಬನ್ನಿ ಹೆಂಗಿದೆ ಅಂತ. ಚೆನ್ನಾಗಿದೆ ಸಾಕು, ಸುಮ್ಮನೆ ಯಾರು ಅದನ್ನ ತಿರ್ಗಾ ರಿಟರ್ನು ಮಾಡೋದು ಅಂತ ನಾನು ಅಷ್ಟೇ, ಇನ್ನೇನಿಲ್ಲ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ನೋಡಿರಿ. ಇದಿದೆ ಅಲ್ಲ ಕವು, ಇದು ಅಲ್ಲಿ ಕಮೆಂಟ್ ಕೊಟ್ಟಿದ್ದೇನು ಅಂತಂದರೆ ಈ ಕವು ಎರಡು ಒಂದೇ ಸೈಡ್ ಬಂದುಬಿಡ್ತಾ ಇತ್ತು ಅಂತ ಕಮೆಂಟ್ ಕೊಟ್ಟಿದ್ರು. ಅದಕ್ಕೆ ಆಲ್ಮೋಸ್ಟು ರಿಟರ್ನ್ ಹೋಗಿದೆ ಅಂತ ಬೇರೆ ಇತ್ತು, ಅದೊಂದು ಭಯ ಇತ್ತು. ಸುಮ್ಮನೆ ಇನ್ನು ಈ ಗಣೇಶ ಹಬ್ಬಕ್ಕೋಸ್ಕರ ಅಂತ ನಾನು ಇದು ಪರ್ಚೇಸ್ ಮಾಡಿದ್ದು. ಒಂದು ನಿಮಿಷ ಇರಮ್ಮ ಕೆಳಗೆ. ಇದು 153 ಅಷ್ಟೇ, 153ಗೆ ಬರ್ತಿದೆ ಅಲ್ಲ, ತುಂಬ ಚೆನ್ನಾಗಿದೆ. ಅದು ಇದು ಆನ್ಲೈನ್ ಪೇಮೆಂಟ್ಗೆ 134 ಏನೋ ಬಿತ್ತು, ಕ್ಯಾಶ್ ಆ್ಯಂಡ್ ಡೆಲಿವರಿಗೆ 150 ಏನೋ ಇದೆ. ಬೇಕು ಅಂದರೆ ಅದ್ರ ಲಿಂಕ್ ನಾನು ಇದರಲ್ಲಿ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಚೆನ್ನಾಗಿದೆ ಫಿನಿಶಿಂಗ್ ಎಲ್ಲ ತುಂಬ ಚೆನ್ನಾಗಿದೆ. ಓ, ಇದೇನು ಕಾಲೇ ಕಟ್ಟಾಗೋಯ್ತು. ಅಯ್ಯೋ, ಇದೇ ಕಾಲೇ ಕಟ್ಟಾಗಿದೆ ನೋಡಿ. ನಾನೇನೋ ಮೋಸ್ಟ್ಲಿ ಇದು ರಫಾಗಿ ಏನಾದರೂ ಹೇಳೋದ್ನೋ ಏನೋ ಗೊತ್ತಿಲ್ಲ. ಏನಿಲ್ಲ, ಸಿಂಪಲ್ಲಾಗೆ ತಟ್ಟೆ, ಅದೇನೋ ಕಟ್ಟಾಗಿದೆ. ಇದನ್ನು ಬೇಕಾದ್ರೆ ಗ್ಲೂ ಹಾಕ್ಕೊಂಡು ಅಂಟಿಸ್ಕೊತೀನಿ. ಚೆನ್ನಾಗಿದೆ ಮಾತ್ರ ಪೀಸ್, ರಿಟರ್ನ್ ಕೊಡೋಕ್ಕೂ ನಂಗೆ ಇಷ್ಟ ಇಲ್ಲ, ಚೆನ್ನಾಗಿದೆ ನೋಡಿ ಎಷ್ಟು ಚೆನ್ನಾಗಿದೆ. ಅಂದರೆ ಇದೆಲ್ಲ ಡೆಲಿಕೇಟ್, ಸುಮ್ಮನೆ ಹಿಂಗಂದರೆ ಸಾಕು ಕಟ್ಟಾಗ್ಬಿಡುತ್ತೆ. ಹುಷಾರಾಗಿ ಇಟ್ಕೋಬೇಕು.
ಯಾಕಂದರೆ ವುಡ್ಡನಿಂದಾಗಿದೆ ನೋಡು.
ಉಡ್ಡು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಬೇಕಾದ್ರೆ ಟ್ರೈ ಮಾಡ್ಬೋದು, ತುಂಬ ಚೆನ್ನಾಗಿದೆ.
ಇದುವರೆ ನಾವು ಗಣೇಶ ಹಬ್ಬಕ್ಕೆ ತಗೊಂಡಿದ್ದೀವಿ.
ಎರಡು ಬಾಕ್ಸ್ ಇತ್ತು, ನಾನು ಎರಡು ಸೆಟ್ಟನ್ನು ನಾನು ಆರ್ಡ್ರ್ ಮಾಡಿದ್ದೆ. ಬಟ್ ನಾನು ಅಂದ್ಕೊಂಡೆ ಇದು ಒಂದೇ ಅಂದ್ಕೊಂಡೆ. ನೋಡಿ, ಇದು ನೋಡಿದ್ರೆ ಒಂದೇ ಬಾಕ್ಸ್ ಥರ ಇದೆ. ಆಮೇಲೆ ನನ್ನ ಮಗಳು ಇಲ್ಲ ಮಮ್ಮಿ ಇಲ್ಲೊಂದಿದೆ ಅಂತಂದ್ಲು. ನೋಡಿ ಎರಡು ಬಂದಿದೆ, ಅದು ಸೇಮ್ ಡಿಸೈನೇ, ಆದರೆ ಒಂದು ಡ್ಯಾಮೇಜ್ ಸಿಕ್ತು.
<laughs>
ಆದರೆ ಚೆನ್ನಾಗಿದೆ, ಅದು ಯಾಕೆ ರಿಟರ್ನ್ ಕೊಡೋದು, ಗ್ಲೂ ಏನಾದರೂ ಹಾಕಿ ಅಂಟಿಸೋಣ ಅಂತ ಸುಮ್ಮನೆ ಇದ್ದೀನಿ. ನೋಡೋಣ.
ನೋಡಮ್ಮ, ಸಿಕ್ತು.
ನಾನು ಒಂದೇ ಅನ್ಕೊಂಬಿಟ್ಟೆ ಅದನ್ನು. ಇದು ಹೆಂಗಿದೆಯೋ ಗೊತ್ತಿಲ್ಲ, ಕಟ್ಗಿಟ್ಟಾಗಿದೆಯಾ. ಚೆನ್ನಾಗಿದೆ, ಪ್ರಿಟಿ ಪ್ರಿಟಿಯಾಗಿ, ಸ್ಮಾಲ್ ಸ್ಮಾಲ್ ಆಗಿ ಸಕ್ಕತ್ತಾಗಿದೆ.
ನಿಮಿಷ
ನಿಧಾನ,
ನೋಡಿ.
ಚೆನ್ನಾಗಿದೆ, ಇದು ಚೆನ್ನಾಗಿದೆ, ಸೂಪರಾಗಿ ಬಂದಿದೆ,
ವಾವ್, ಪ್ರೀತಿ ಪ್ರೀತಿ ಪ್ರೀತಿಯಾಗಿದೆ ನೋಡಿ.
ಸಕ್ಕತ್ತಾಗಿದೆ,
ಒಂದೊಂದು ಶೇಪು ಅಷ್ಟು ಚೆನ್ನಾಗಿದೆ.
ಸಕ್ಕತ್ತಾಗಿದೆ.
ಯಾರ್ಯಾರು ಮಾಡಿದ್ದಾರೆ ಫ್ಯಾಕ್ಟ್ರಿಗಳು ಅವ್ರಿಗೆ ತುಂಬ lots of clap from us ಅಲ್ಲ.
ಚೆನ್ನಾಗಿ ಮಾಡಿದ್ದಾರೆ, ನ್ಯಾಚುರಲ್ ಆಗಿದೆ.
ಶೇಪು ಚೆನ್ನಾಗಿದೆ, ರಿಯಲ್ ಕೌ ಥರ. ಇದು ಶಿವಾಗೂ
ಬಟ್ ಇದೊಂದು ಮಾತ್ರ ಡ್ಯಾಮೇಜ್ ಆಯಿತು, ಅದೊಂದು ಬೇಜಾರು. ಓಕೆ, ಅಂಟಿಸ್ಕೊಳ್ಳೋಣ, ಇನ್ನೇನು ಮಾಡೋಕ್ಕಾಗಲ್ಲ.
ನಾವು ಅವಾಗೆ ತಿರುಗಿಸ್ತಿರುವಾಗ ಇದನ್ನು ತಿರುಗಿಸುವಲ್ಲ, ಅವಾಗೆ ಇದು ಬ್ರೋಕ್ ಹಿಂಗೆ ಲೆಗ್ಗು
ನಾನು ನೋಡ್ಕೊಳ್ಳೇ ಇಲ್ಲ.
ಹಿಂಗಾಗೋಗಿತ್ತು ಫ್ರೆಂಡ್ಸ್. ಹಿಂಗೆ ಹಿಂಗಿರೋದ್ಬಿಟ್ಟು ಹಿಂಗೆ ಅದೊಂದು ಡ್ಯಾಮೇಜ್ ಆಗೋಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ,
ಲೋಟಸ್ ಅಲ್ಲ,
ತುಂಬ ಚೆನ್ನಾಗಿದೆ. ಆಮೇಲೆ ಇದೊಂದು ತೊಗೊಂಡಿದ್ದೀನಿ ನೋಡಿ ಫ್ರೆಂಡ್ಸ್, ಇದು ಕರ್ಟನ್ನು. ಇದು ಆನ್ಲೈನಲ್ಲಿ ನಾನು ಆ್ಯಕ್ಚುಲಿ ಬ್ಲೂ ಮಾಡಿದ್ದೀನಿ ಡಬಲ್ ಶೇಡಲ್ಲಿ, ತುಂಬ ಚೆನ್ನಾಗಿತ್ತು. ಎಷ್ಟಮ್ಮ ಅದು? 400, 472. ಚೆನ್ನಾಗಿದೆ. ಎರಡು ಕರ್ಟನ್ ಆರ್ಡ್ರ್ ಮಾಡಿದ್ದೀನಿ, ಅದು ಹೆಂಗೆ ಬಂದಿದೆಯೋ ಗೊತ್ತಿಲ್ಲ. ಬನ್ನಿ ಅನ್ಬಾಕ್ಸ್ ಮಾಡೋಣ. ಬ್ಲೂ, ಡಾರ್ಕ್ ಬ್ಲೂ ಥರ ಇತ್ತಲ್ಲ,
ಡಾರ್ಕ್ ಬ್ಲೂನೇ,
ಒಂಥರ ಇಂಕ್ ಬ್ಲೂ ಕಾಣಿಸ್ತು ಅಲ್ಲಿ.
ಡಾರ್ಕ್ ಬ್ಲೂ,
ಇಂಕ್ ಬ್ಲೂಗೆ ಸ್ಕೈ ಬ್ಲೂ ಇತ್ತು. ಬಟ್ ಇಲ್ಲಿ ನೋಡಿ ಇದೆಯಾ
ಇಂಕ್ ಬ್ಲೂನೇ.
ಇಂಕ್ ಬ್ಲೂನಾ? ಶಾರ್ಟಾ ಲಾಂಗಾ? ಲಾಂಗೆ.
ಉಫ್ ಉಫ್.
ಟ್ರಾನ್ಸ್ಪರೆಂಟ್ ಇದೆ ಅಲ್ಲ,
ಟ್ರಾನ್ಸ್ಪರೆಂಟ್.
ತುಂಬ ಉದ್ದ ಇದೆ, ತುಂಬ ಉದ್ದ ಇದೆ. ಅಲ್ಲೇ ಬೇರೆ ಕಲರ್ ಕಾಣಿಸ್ತಾ ಇದೆ. ಏನೋ ಕ್ವಾಲಿಟಿನೇ ಚೆನ್ನಾಗಿಲ್ಲ ಫ್ರೆಂಡ್ಸ್. ಇದು 472, ಬಟ್ ಕ್ವಾಲಿಟಿ ಏನೋ ಅಷ್ಟು ಇಷ್ಟ ಆಗಲಿಲ್ಲ. ವಾಶ್ ಆದಮೇಲೆ ಹೆಂಗಾಗುತ್ತೋ ಗೊತ್ತಿಲ್ಲ.
ಬೇರೆ ಆಗೋಗತ್ತೆ ಬಿಟ್ರೆ, ಬೇರೆ ಆಗೋಗತ್ತೆ ಬಿಟ್ರೆ.
ಹಾಂ, ನಮ್ದು ಇಲ್ಲೇ ತೊಗೊಂಡಿದ್ದು ಚೆನ್ನಾಗಿತ್ತಲ್ವಮ್ಮ? ಆಫ್ಲೈನಲ್ಲಿ ತೊಗೊಂಡಿದ್ದೆ ಚೆನ್ನಾಗಿತ್ತು. ರಿಟರ್ನ್ ಮಾಡಿಬಿಡೋಣ ಅಲ್ವಾ?
ಯಾಕೆ ಇನ್ನೇನು ಬಂದ್ಬಿಡ್ತು,
ಚೆನ್ನಾಗಿಲ್ಲ. ಎಷ್ಟು ಉದ್ದ ಇದೆ ನೋಡು.
ಸಾಲತ್ತಲ್ಲ.
ಓಕೆ ಫ್ರೆಂಡ್ಸ್, ನೋಡ್ತೀನಿ. ಇದೇ ಎರಡಕ್ಕೂ ಬುಕ್ ಮಾಡಿದ್ದೆ. ಇದು ಅಷ್ಟೇ ಫುಲ್ ಲೆಂತ್ ಬಂದುಬಿಟ್ಟಿದೆ. ನಾನು ಡೋರ್ಗೆ ಅಂತ ಹಾಕಿದೆ, ಬಟ್ ಡೋರ್ಗಿಂತ ತುಂಬ ದೊಡ್ಡ ಲೆಂತ್ ಇದೆ ಇದು. ಅದು ಬೇರೆ ಕಟ್ ಮಾಡಿಸ್ಬೇಕು. ನೋಡೋಣ, ಇದು ಹಾಕಿ ನೋಡ್ತೀನಿ ಗಣೇಶ ಹಬ್ಬಕ್ಕೆ ಅಂತ ಇದು ಪರ್ಚೇಸ್ ಮಾಡಿದ್ದು.
ಗಣೇಶ ಹಬ್ಬಕ್ಕೆ ಹಾಕಣಮ್ಮ.
ಹಾಕ್ಮೇಲೆ ಚೆನ್ನಾಗಿಲ್ಲ ಅಂದರೆ
ರಿಟರ್ನ್ ಹಂಗೆ ತಗೊಳ್ಳಲ್ಲಮ್ಮ, ಗೊತ್ತಾಗುತ್ತೆ ಅವ್ರು ನಾವು ಯೂಸ್ ಮಾಡಿದ್ದೀವಿ ಅಂತ. ನೋಡೋಣ ಬಿಡು. ಆಯಿತು ಫ್ರೆಂಡ್ಸ್, ಓಕೆ. ಇನ್ನೊಂದಿದೆ, ಅದು ನೋಡ್ತೀನಿ, ಅನ್ಬಾಕ್ಸ್ ಮಾಡ್ತೀನಿ, ತೋರಿಸ್ತೀನಿ ರೀ ಇದ್ರ ನೆಕ್ಸ್ಟ್. ಒಂದ್ಸರಿ ಹಾಕಿ ನೋಡ್ಬಿಡೋಣ, ಟ್ರೈ ಮಾಡೋಣ, ಯಾಕೆ ಸುಮ್ಮನೆ ರಿಟರ್ನ್ ಕೊಡೋದು ಅಂತ ಟ್ರೈ ಮಾಡಿದೆ. ಲೆಂತ್ ಇದ್ದರೂ ಓಕೆ, ಕಟ್ ಮಾಡೋಣ, ಹಾಕಿದ್ರೆ ಚೆನ್ನಾಗಿರುತ್ತೆ ಅಂದ್ಕೊಂಡೆ. ಬಟ್ ಆ ಡಾರ್ಕ್ ಬ್ಲೂ ಇದೆಯಲ್ಲ, ಅದೊಂದು ಚೂರು ಕಾಂಬಿನೇಷನ್ ಇಷ್ಟನೇ ಆಗಲಿಲ್ಲ. ಅದಕ್ಕೆ ನಾನು ಅಯ್ಯೋ ಬೇಡ ಇದು ಸುಮ್ಮನೆ, ಆಮೇಲೆ ಕ್ಲಾತು ಚೆನ್ನಾಗಿಲ್ಲ, ವಾಶ್ ಮಾಡಿದ್ರೆ ಹೊರ್ಟೋಗ್ಬಿಡುತ್ತೆ, ಸುಮ್ಮನೆ ಯಾಕೆ ಅಂದ್ಬಿಟ್ಟು ರಿಟರ್ನ್ ಕೊಟ್ಬಿಡೋಣ ಅಂತ ರಿಟರ್ನ್ ಮಾಡಿಬಿಡ್ತಾ ಇದ್ದೀನಿ ಇದನ್ನು. ಫ್ರೆಂಡ್ಸ್, ಇದೊಂದು ತರಿಸಿದ್ದೆ, ಇದು ಚೆನ್ನಾಗಿದೆ, ಸೈಡ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ ಡೆಕೋರೇಷನ್ಗೆ. ಬನ್ನಿ ಇವಾಗ ಅನ್ಬಾಕ್ಸ್ ಮಾಡ್ತಾಯಿದ್ದೀನಿ. ಆಮೇಲೆ ಅದೊಂದು ಕರ್ಟನ್ ಇತ್ತಲ್ಲ, ಆ ಕರ್ಟನ್ ರಿಟರ್ನ್ ಮಾಡಿಬಿಟ್ಟೆ, ಅದು ಚೆನ್ನಾಗೇ ಇರಲಿಲ್ಲ, ಕ್ವಾಲಿಟಿ ನಂಗೆ ಅಷ್ಟು ಇಷ್ಟ ಆಗಲಿಲ್ಲ ಕರ್ಟನ್ದು. ಸೊ ಅದಕ್ಕೆ ಆ ಕರ್ಟನ್ನ ವಾಪಸ್ ಕೊಟ್ಬಿಟ್ಟೆ. ಇದು ಹೆಂಗಿದೆಯೋ ಗೊತ್ತಿಲ್ಲ, ಚೆನ್ನಾಗಿದೆ ಅಲ್ವಾ? ಸೂಪರಾಗಿದೆ,
ವಾವ್,
ಸಕ್ಕತ್ತಾಗಿದೆ.
ಒಂದ್ಸೆಟ್ಟೆ ತಗೊಂಡ
ಒಂದು ಸೆಟ್ಟಿಗೆ 4 ಬರುತ್ತೆ ನೋಡಿ ಹಿಂಗೆ.
ಇದೆ
ಎಷ್ಟು ಚೆನ್ನಾಗಿದಲ್ಲ?
ಗುಡ್ಡನಿಂದ ಆಗಿದೆ ಅಲ್ಲ, ಗುಡ್ಡನಿಂದ ಸಖತ್ತಾಗಿದೆ.
ಸಕ್ಕತ್ತಾಗಿದೆ.
ಇದೂ ಒಂದು ನೋಡಿ ಫ್ರೆಂಡ್ಸ್, ಈ ನನಿ ಮತ್ತು ಇದು ದಪ್ಪವಾಗಿರೋದು, ಮತ್ತು ಇದು ಏನಿದು ದೀಪ ದೀಪ ಆ ಥರ ವುಡನ್ ಆಗಿರೋದು, ಮತ್ತು ಈ ಬಾಲ್ಸು, ಈ ಚಿನ್ ಚಿನ್ ಮಿನಾದು.
ಯಾವುದು ದೀಪ. ಇದ್ರ ಪ್ರೈಸ್ ಬಂದು ಎಷ್ಟಮ್ಮ?
ಇದ್ರದ್ದು ಪ್ರೈಸ್ ಎಷ್ಟಂದರೆ 205.
ಅದು ಆನ್ಲೈನ್ ಪೇಮೆಂಟ್ ಮಾಡ್ತೀನಿ ಅಂದರೆ, ಕ್ಯಾಶ್ ಆನ್ ಡೆಲಿವರಿಗೆ ಅಂದರೆ 222, 222. ಇದು ಚೆನ್ನಾಗಿದೆ. ಬಟ್ ಇದೇನು ಗೊತ್ತಾ, ಇಲ್ಲಿ ದಾರ ಕಟ್ಟಿದಾರಲ್ವಾ, ತೋರಿಸು. ಇದು ಟೈಟಾಗಿ ಹಾಕಿಲ್ಲ ಅನಿಸುತ್ತೆ, ತೋರಿಸಿ ಕರೆಕ್ಟ್. ಇಲ್ಲಿ ನೋಡಿ, ಬಂದ್ಬಿಡುತ್ತೇನೋ ಗೊತ್ತಿಲ್ಲ, ನೋಡೋಣ. ಇವಾಗ ಸದ್ಯಕ್ಕೆ ಗಣೇಶ ಹಬ್ಬ ಮಾಡಿಬಿಟ್ಟು ಡೆಕೋರೇಷನಲ್ಲಿ ಹಾಕ್ತೀನಲ್ಲ, ಅವಾಗ ಚೆನ್ನಾಗಿರುತ್ತೆ. ಬೇಕಂದರೆ ಇದ್ರ ಲಿಂಕ್ ಬೇಕಾದರೆ ನಾನು ಇದರಲ್ಲಿ ಹಾಕಿರ್ತೀನಿ, ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿದೆ.
ಒಂದೊಂದು ಇದು ಚೆನ್ನಾಗಿದೆ, ಮಣಿಗಳು ಚೆನ್ನಾಗಿದೆ.
ಚೆನ್ನಾಗಿದೆ.
Meesho good job, <laughs> first time good job Meesho ಗೆ. ಫಸ್ಟೆಲ್ಲ ನಾವು ಮೀಶೋನೇ ಇದು ತೊಗೊತಿರ್ಲಿಲ್ಲ, ಯಾಕಂದರೆ ಅವತ್ತು ಡ್ರೆಸ್ಸು ಹಾಳಾಗೋಗಿತ್ತು, ಅದಕ್ಕೆ ಬಿಟ್ಬಿಟ್ಟಿದ್ವಿ.
ತಗೊಳ್ತಾ ಇರಲಿಲ್ಲ, ಹಾಳಾಗಿತ್ತು.
ಇದೆಷ್ಟು ಚೆನ್ನಾಗಿದೆ ಅಲ್ಲ, ನಂಗೆ ಇಷ್ಟ ಆಯಿತು.
ನೋಡಿ ಫ್ರೆಂಡ್ಸ್, ಇದೊಂದು ತೊಗೊಂಡಿದ್ದೆ. ಅದೇ ಬ್ಲೂ ಕಲರ್ದು ಒಂದು ಕರ್ಟನ್ ಇತ್ತಲ್ಲ, ಅದು ರಿಟರ್ನ್ ಮಾಡಿಬಿಟ್ಟೆ. ನನಗೆ ಅಷ್ಟು ಇಷ್ಟ ಆಗಲಿಲ್ಲ ಅಂತ ನಾನು ಹೇಳಿದ್ನಲ್ಲ, ಅದು ರಿಟರ್ನ್ ಮಾಡಿಬಿಟ್ಟು ಇದು ಬೇರೆದೊಂದು ಪರ್ಚೇಸ್ ಮಾಡಿದೆ Meeshoಲ್ಲೇ. ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಸಖತ್ತಾಗಿದೆ, ಇಷ್ಟ ಆಯಿತು. 320 ಏನೋ ಸಮಥಿಂಗ್ ಇದೆ. ತುಂಬ ಚೆನ್ನಾಗಿದೆ ಇದು. ನೋಡಿ, ಲೆಂತಿನೂ ಕರೆಕ್ಟಾಗಿತ್ತು. ನಂಗೊಂಚೂರು ಲೆಂತ್ ಶಾರ್ಟ್ ಆಯಿತು, ಅದಕ್ಕೆ ಸೈಡಲ್ಲಿ ಕಟ್ ಮಾಡಿಸ್ಬಿಟ್ಟು ನೋಡಿ ನಾನು ಈ ಥರ ಸ್ಟಿಚ್ ಮಾಡಿಸ್ಕೊಂಡೆ. ತುಂಬ ಚೆನ್ನಾಗಿದೆ. ನಾನು ಗಣೇಶ ಹಬ್ಬಕ್ಕೆ ಇದರಲ್ಲಿ ಡೆಕೋರೇಷನ್ ಮಾಡಿರ್ತೀನಿ, ಮಾಡಿಬಿಟ್ಟು ಫೋಟೋ ಅಪ್ಲೋಡ್ ಮಾಡ್ತೀನಿ ನೋಡಿ. ತುಂಬ ಸಕ್ಕತ್ತಾಗಿರುತ್ತೆ ಇದು. ಆಲ್ರೆಡಿ ಎಲ್ಲ ತುಂಬ ಜನ ತೊಗೊಂಡಿದ್ದಾರೆ, ಬಟ್ ತುಂಬ ಚೆನ್ನಾಗಿರುತ್ತೆ. ಕ್ವಾಲಿಟಿ ವೈಸ್ ಎಲ್ಲ ಸಕ್ಕತ್ತಾಗಿದೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿದೆ. ನಿಮಗಿದು ಈ ವಿಡಿಯೋ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Thank you.